ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳ ಪ್ರಕರಣ ಕ್ಷಣ ಕ್ಷಣಕ್ಕೂ ಕೂಡ ಕುತೂಹಲವನ್ನು ಮೂಡಿಸ್ತಾ ಇರೋದು. ದೂರುದಾರ ಭೀಮನನ್ನ S I T and F S L team ಯಾವಾಗ ಕರೆದುಕೊಂಡು ಹೋಗುತ್ತೋ ಅನ್ನೋ ಟೆನ್ಷನ್ ಸಹಜವಾಗಿ ಎಲ್ಲರಲ್ಲೂ ಕೂಡ ಮನೆ ಮಾಡಿದೆ. ಇವತ್ತು ಕೂಡ ದೂರುದಾರನ ವಿಚಾರಣೆ ನಡೀತಾ ಇದೆ. ಕಾರಣ, ಶನಿವಾರ ಬೆಳಗ್ಗೆಯಿಂದಲೇ ನಿರಂತರವಾಗಿ ಎಂಟು ತಾಸುಗಳ ವಿಚಾರಣೆಯಿಂದ ಸ್ಟ್ರೆಸ್ಗೆ ಒಳಗಾಗಿದ್ದಂಥ ಭೀಮಾ ಆಯಾಸವಾಗಿದ್ದರಿಂದ ಪರ ವಕೀಲರು ಕೂಡ ಇನ್ನೂ ಹೆಚ್ಚಿನ ವಿಚಾರಣೆ ಬೇಕಾಗಿದ್ದರೆ ನಾಳೆ ಕೂಡ ಮಾಡಬಹುದು ಅಂತ ವಿನಂತಿಸಿಕೊಂಡ್ರು, ಮನವಿ ಮಾಡಿಕೊಂಡ್ರು. ಹಾಗಾಗಿ ಭೀಮನ ಪರ ವಕೀಲರ ಮನವಿಯ ಮೇರೆಗೆ ಭಾನುವಾರ ಅಂದರೆ ಇವತ್ತು ಕೂಡ ವಿಚಾರಣೆಯನ್ನು ನಡೆಸಲಾಗ್ತಾ ಇದೆ. ಹಲವು ಪ್ರಶ್ನೆಗಳು ಉಳಿದ ಬಾಕಿ ಉಳಿದ ಹಲವು ಕುತೂಹಲಕಾರಿ ವಿಷಯಗಳ ಬಗ್ಗೆ ಇವತ್ತು ಕೂಡ ಮಾಹಿತಿಯನ್ನು ಕಲೆ ಹಾಕಲಾಗ್ತಾ ಇದೆ. ಸ್ನೇಹಿತರೆ, ಶನಿವಾರ ನಡೆದಂಥ ವಿಚಾರಣೆಯಲ್ಲಿ ಕೆಲವೊಬ್ಬರು ಈಗಾಗಲೇ ವರದಿ ಮಾಡ್ತಾ ಇದ್ದಾರೆ, ಕೆಲವೊಬ್ಬರು ಹೆದರಿಸಿ ಬೆದರಿಸಿ ಎಲ್ಲ ಸತ್ಯಗಳನ್ನು ಕೂಡ ಬಾಯಿ ಬಿಡಿಸೋ ಭರದಲ್ಲಿ ಭೀಮನನ್ನು ಪ್ಯಾನಿಕ್ ಒಳಗಾಗುವಂತೆ ಮಾಡಿದ್ದಾರೆ ಅಂತೆಲ್ಲ ಸುದ್ದಿಯನ್ನು ಮಾಡ್ತಾ ಇದ್ದೀರಿ. ಆದರೆ ಅಸಲಿಗೆ ಭೀಮನನ್ನು ತುಂಬ ಗೌರವಯುತವಾಗಿಯೇ ಎಸ್ ಐ ಟಿ ಟೀಮ್ ನಡೆಸ್ಕೊಂಡಿದ್ದಾರೆ. ತುಂಬ ಅಕ್ಕರೆ ಪ್ರೀತಿಯಿಂದ ವಿತ್ ರೆಸ್ಪೆಕ್ಟ್ ಒಂದಿಗೆ ಸರ್ ಅಂತ ಹೇಳಿ ಸಂಬೋಧಿಸಿಯೇ ಪ್ರಶ್ನೆಗಳನ್ನು ಕೇಳಲಾಗಿದೆ. ಸರ್ ಎಲ್ಲಾಯಿತು, ಹೇಗಾಯಿತು, ಎಷ್ಟನೇ ಇಸ್ವಿಯಲ್ಲಿ ನೀವು ಕೆಲಸ ಮಾಡ್ತಾಯಿದ್ದು ಅಂತ ಹೇಳಿ ತುಂಬ ಪ್ರೀತಿಯಿಂದ ಮಾತನಾಡಿಸಲಾಗಿದೆ. ಅನುಚೇತ್ ಅಂಡ್ ಜಿತೇಂದ್ರ ಕುಮಾರ್ ಟೀಮ್ ನನ್ನನ್ನು ತುಂಬ ಪ್ರೀತಿಯಿಂದ ನಡೆಸ್ಕೊಂಡಿದೆ. ನನಗೆ ವಿಚಾರಣೆಯ ಸ್ವರೂಪ ತುಂಬ ಖುಷಿ ಕೊಡ್ತು. ಅವರೆಲ್ಲೂ ಎಲ್ಲೂ ಕೂಡ ನನ್ನನ್ನು ಬಹಳಷ್ಟು ಎದುರಿಸೋ ಪ್ರಯತ್ನವನ್ನು ಕೂಡ ಮಾಡಲಿಲ್ಲ. ನಾನು ಎಲ್ಲ ಪ್ರಶ್ನೆಗಳಿಗೂ ಕೂಡ ಅಂಜಿಕೆ ಇಲ್ಲದೆ ಮುಕ್ತ ಉತ್ತರವನ್ನು ಕೊಡಲಿಕ್ಕೆ ಸಾಧ್ಯವಾಯಿತು ಅಂತ ಹೇಳಿ ಆಪ್ತ ವಕೀಲರ ಬಳಿ ಭೀಮಾ ಹೇಳ್ಕೊಂಡಿರೋದು. ಇದರಿಂದ ನನಗೆ ಈ ತನಿಖೆ ತುಂಬ ನಿಷ್ಪಕ್ಷಪಾತವಾಗಿ ನಡೆಯುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಇದರಲ್ಲಿ ನಾವೆಲ್ಲರೂ ಕೂಡ ನ್ಯಾಯವನ್ನು ನಿರೀಕ್ಷೆ ಮಾಡಬಹುದು ಅನ್ನೋ ಆತ್ಮವಿಶ್ವಾಸದಲ್ಲಿ ನಾನಿದ್ದೀನಿ ಅನ್ನೋ ಭರವಸೆಯನ್ನು ಭೀಮಾ ತಮ್ಮ ಆಪ್ತ ವಕೀಲರ ಬಳಿ ವ್ಯಕ್ತಪಡಿಸಿರೋದು. ಸ್ನೇಹಿತರೆ, ಎಸ್ ಐ ಟಿ ಟೀಮ್ನ ಎಲ್ಲ ಪ್ರಶ್ನೆಗಳು ಕೂಡ ತುಂಬ ಪ್ರಾಪರ್ ಆಗಿ ಕೂಡಿದ್ವಂತೆ. ಸುಮಾರು ಹತ್ತು ಜನರು ಎದುರಿಗೆ ಕೂತ್ಕೊಂಡು ಭೀಮನನ್ನು ಪ್ರಶ್ನೆ ಆಗ್ತಾ ಇತ್ತು. ಎಸ್ ಐ ಟಿ ಟೀಮ್ ಮುಂದೆ ಭೀಮನಿಂದ ಎಲ್ಲ ರೀತಿಯ ಉತ್ತರಗಳನ್ನು ಕೂಡ ತೆಗೆದುಕೊಳ್ಳಾಯಿತು. ಯಾವ ಪ್ಯಾಟರ್ನಲ್ಲಿ ನೀನು ಎಲ್ಲೆಲ್ಲಿ ಇದೇ ಧರ್ಮಸ್ಥಳದ ಸುತ್ತಮುತ್ತ ಗುಡ್ಡ ಕಾಡು ಬೆಟ್ಟ ಯಾವ್ಯಾವ ಪ್ಯಾಟರ್ನಲ್ಲಿ ಎಲ್ಲೆಲ್ಲಿ ಹೂಳಲಾಗಿದೆ ಎಂದೆಲ್ಲ ಪ್ರಶ್ನೆಗಳನ್ನು ಹಾಕಲಾಯಿತು. ಆದರೆ ಭೀಮ ಒಂದು ಪ್ರಶ್ನೆಗೆ ಮಾತ್ರ ಇಲ್ಲಿವರೆಗೂ ಕೂಡ ಉತ್ತರ ಕೊಡ್ತಾ ಇಲ್ಲ. ಅದು ಯಾವುದು ಅನ್ನೋದು ನಿಮಗೂ ಕೂಡ ಗೊತ್ತೇ ಇದೆ. ನಿಖರ ಜಾಗದ ಬಗ್ಗೆ ಗುಟ್ಟನ್ನು ಬಿಟ್ಕೊಡ್ತಾ ಇಲ್ಲ. ನಾನು ಆ ಜಾಗಕ್ಕೆ ನೀವು ಕರೆದುಕೊಂಡು ಹೋದಾಗ ಮಾತ್ರ ತೋರಿಸ್ತೀನಿ, ಅದೇ ಜಾಗದಲ್ಲಿ ನಿಮ್ಮನ್ನು ಕರೆದುಕೊಂಡು ಹೋಗಿ ಎಫ್ ಎಸ್ ಎಲ್ ಟೀಮ್ ಆಗಿರ್ಬೋದು, ಫಿಂಗರ್ ಪ್ರಿಂಟ್ ಟೀಮ್ ಆಗಿರ್ಬೋದು, ಜೊತೆಗೆ ಪೊಲೀಸರ ಸಮ್ಮುಖದಲ್ಲಿ ಅದೇ ಮೃತದೇಹವನ್ನು ಹೂಳೆತ್ತಲಿಕ್ಕೆ ಮ್ಯಾನ್ ಪವರ್ನ ಕರೆದುಕೊಂಡು ಬಂದರೆ ಆ ಸಮಯದಲ್ಲಿ ಮಾತ್ರ ನಾನು ಆ ನಿಖರವಾದಂಥ ಜಾಗವನ್ನು ತೋರಿಸ್ತೀನಿ ಅಂತ ಹೇಳಿ. ಒಟ್ಟಾರೆಯಾಗಿ ಇವೆಲ್ಲ ನೋಡ್ತಾ ಇದ್ದರೆ ಸಂಜೆಯ ಒಳಗೆ ಒಂದು ಬಿಗ್ ಡೆವಲಪ್ಮೆಂಟ್ ಕೂಡ ನಡೆಯೋದು ಪಕ್ಕ ಎನ್ನಲಾಗ್ತಾ ಇದೆ. ಇವತ್ತು ಸಂಜೆಯ ಒಳಗೆ ಒಂದು ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಅಂತೂ ಖಂಡಿತವಾಗಿಯೂ ಸಿಗುತ್ತೆ, ಯಾವ ಕ್ಷಣದಲ್ಲಿ ಸ್ಥಳ ಮಹಜರಿಗೆ ಹೋಗಲಾಗುತ್ತೆ ಅಂತ. ಸ್ನೇಹಿತರೆ, ಇವತ್ತು ಪ್ರಣವ್ ಮೊಹಂತಿ, ಇದೇ ಎಸ್ ಐ ಟಿ ಟೀಮ್ನ ಮುಖ್ಯಸ್ಥರಾಗಿರ್ತಕ್ಕಂಥ ಪ್ರಣವ್ ಮೊಹಂತಿ ಕೂಡ ಮಲ್ಲಿಕಟ್ಟೆಯ ಐ ಬಿಯ ಎಸ್ ಐ ಟಿ ಕಚೇರಿಗೆ ಬಂದಿರೋದ್ರಿಂದ ಸಂಜೆಯ ಒಳಗೆ ಒಂದು ಬಿಗ್ ಅಪ್ಡೇಟ್ ಸಿಗೋದು ಖಾತ್ರಿಯಾಗಿದೆ. ಸ್ನೇಹಿತರೆ, ಇನ್ನು ಈ ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದಂಥ ಸರಣಿ ಕೃತ್ಯಗಳು ಹೊರಗೆ ಬರಲಿಕ್ಕೆ ಆ ತಾಯಿ ಸೌಜನ್ಯ ಶಕ್ತಿ ದೇವತೆಯಾಗಿ ಇವತ್ತಿಗೂ ಕೂಡ ನಮ್ಮ ಜೊತೆ ಇರೋದೇ ಕಾರಣ ಅನ್ನೋ ಪೋಸ್ಟ್ಗಳು ಹರಿದಾಡ್ತಾ ಇರೋದು ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಾ ಇದೆ. ಇವತ್ತು ಕೂಡ ಅನೇಕ ಹೋರಾಟಗಾರರಿಗೆ ಪ್ರೇರಣೆಯಾಗಿ ನರ ರಾಕ್ಷಸರಿಗೆ ನರಕವನ್ನು ತೋರಿಸ್ಲಿಕ್ಕೆ ಇದೇ ಶಕ್ತಿ ದೇವತೆ ಸೌಜನ್ಯ ತೋರಿಸ್ತಾ ಇದ್ದಾಳೆ, ದಾರಿ ತೋರಿಸ್ತಾ ಇದ್ದಾಳೆ ಅಂತ ಅನೇಕರು ಸ್ಮರಿಸಿಕೊಳ್ತಾ ಇದ್ದಾರೆ. ಸೌಜನ್ಯ ಹೋರಾಟವೇ ಅನೇಕ ಹೆಣ್ಣು ಮಕ್ಕಳ ಪ್ರಾಣ ಉಳಿಲಿಕ್ಕೆ ಕಾರಣವಾಯಿತು. ಇದೇ ಧರ್ಮಸ್ಥಳದ ಸುತ್ತಮುತ್ತ ಅನೇಕ ಕೃತ್ಯಗಳು ನಿಲ್ಲಲಿಕ್ಕೆ ಸೌಜನ್ಯ ಹೋರಾಟ ಇಲ್ಲಿಯವರೆಗೂ ಕೂಡ ನಮಗೆಲ್ರಿಗೂ ಕೂಡ ಶಕ್ತಿಯಾಗಿ ಪ್ರೇರಣೆಯಾಗಿ ದಾರಿ ಮಾಡಿಕೊಟ್ಟಿದೆ ಅಂತ. ಸೌಜನ್ಯ ಕೇವಲ ಬರೀ ಹೆಣ್ಣಲ್ಲ, ಅದೊಂದು ಶಕ್ತಿ ಅನ್ನೋ ಬರಹಗಳೊಂದಿಗೆ ನ್ಯಾಯ ಹತ್ತಿರದಲ್ಲಿ ಬರ್ತಾ ಇದೆ, ಹತ್ತಿರ ಸಮೀಪಿಸ್ತಾ ಇದೆ, ಹೆಜ್ಜೆ ಇಡ್ತಾ ಇದೆ ಅನ್ನೋ ಬರಹಗಳೊಂದಿಗೆ ಸೌಜನ್ಯ ಸ್ಮಾರಕವನ್ನು ದೀಪ ಹಚ್ಚಿ ಹೂವುಗಳೊಂದಿಗೆ ಅಲಂಕಾರ ಮಾಡಿ ಪೂಜೆಯನ್ನು ಕೂಡ ಮಾಡಲಾಗಿದೆ. ಸ್ನೇಹಿತರೆ, ಇನ್ನೊಂದು ಇಂಪಾರ್ಟೆಂಟ್ ವಿಷಯವನ್ನು ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳೇಬೇಕು. ಯಾಕೆಂದರೆ ದೂರುದಾರ ಭೀಮ ಯಾಕೆ ಎಸ್ ಐ ಟಿ ಪೊಲೀಸ್ನವರಿಗೆ ಹೂತು ಹಾಕಿರೋ ನಿಖರ ಜಾಗಗಳನ್ನು ಮ್ಯಾಪಿಂಗ್ ಮಾಡಿ ತೋರಿಸ್ತಾ ಇಲ್ಲ, ಒಂದು ನಕ್ಷೆ ಹಾಕಿ ಯಾಕೆ ತೋರಿಸ್ತಾ ಇಲ್ಲ ಅನ್ನೋ ಸಹಜವಾದಂಥ ಕುತೂಹಲ ನಿಮಗಿರುತ್ತೆ. ಆತ ಯಾಕೆ ತೋರಿಸ್ತಾ ಇಲ್ಲ ಅನ್ನೋದಕ್ಕೆ ಕಾರಣ ಕೂಡ ಇದೆ. ಯಾಕೆಂದರೆ ದೂರುದಾರ ಭೀಮ ಒಂದು ಸ್ಯಾಂಟಿಟಿಯನ್ನು ಮೇಂಟೈನ್ ಮಾಡ್ತಾ ಇದ್ದಾನೆ ಇಲ್ಲಿಯವರೆಗೂ ಕೂಡ. ಒಂದು, ಆತ ಪೊಲೀಸರನ್ನ ಪೂರ್ಣ ವಿಶ್ವಾಸದಲ್ಲಿ ನಂಬಲಿಕ್ಕೂ ಕೂಡ ಸಿದ್ಧನಿಲ್ಲ, ಅದು ಸಾಧ್ಯವೂ ಕೂಡ ಇಲ್ಲ. ಎಲ್ಲಾದರೂ ಈ ಕೇಸ್ನಲ್ಲಿ ಎಲ್ಲ ಮೊದಲೇ ಜಾಗಗಳನ್ನು ತೋರಿಸಿಬಿಟ್ರೆ, ಸ್ಥಳ ಮಹಜರಿಗೆ ಇನ್ನೂ ಕೂಡ ಹದಿನೈದು ದಿನಗಳನ್ನು ಪೊಲೀಸ್ನವರು ಡಿಲೇ ಮಾಡಿಬಿಟ್ರೆ ಸಾಕ್ಷ್ಯ ನಾಶ ಮಾಡುವಂಥ ಚಾನ್ಸ್ ಕೂಡ ಇದ್ದೇ ಇರುತ್ತೆ. ಇಲ್ಲಿ ಪ್ರಭಾವಿಗಳಿಗೆ ಈ ಮಾಹಿತಿ ಸೋರಿಕೆ ಆದರೆ ಆಗ ಅಲ್ಲಿಂದ ಮೃತದೇಹಗಳನ್ನು ಪ್ರಭಾವಿಗಳು ಎತ್ತಿಸಿಬಿಡಬಹುದು. ಯಾರೇ ಇರ್ಬೋದು ಅವರು, ಈ ಕೃತ್ಯಗಳನ್ನು ಮಾಡಿಸಿರ್ತಕ್ಕಂಥ ವ್ಯಕ್ತಿಗಳಿಗೆ ಈ ಎಲ್ಲ ಮಾಹಿತಿಗಳು ಕೂಡ ರೆಕಾರ್ಡ್ ಆಗಿರೋ ಮಾಹಿತಿಗಳು ಹೋಗಿಬಿಟ್ರೆ ಈತ ಮ್ಯಾಪಿಂಗ್ ಮಾಡದಂತ ತೋರಿಸಿದಂಥ ಜಾಗಗಳಲ್ಲಿ ಆ ಮೃತದೇಹ ದೇಹಗಳನ್ನು ಕೂಡ ಅವ್ರು ಎತ್ತಿಸ್ಬಿಡ್ಬೋದು. ಇನ್ನೊಂದು ಕಡೆ ಅದಾದ ನಂತರ ಒಂದು ಹದಿನೈದು ದಿನ ಇದೇ ರೀತಿಯಾಗಿ ಎಸ್ ಐ ಟಿ ಟೀಮ್ನವರು ವಿಚಾರಣೆ ಅನ್ನೋ ನೆಪದಲ್ಲಿ ಇನ್ನು ಮಳೆ ಬರ್ತಾ ಇದೆ, ಜಡಿ ಮಳೆ ಬರ್ತಾ ಇದೆ, ಈಗ ಸ್ಥಳ ಮಜೂರು ಮಾಡ್ಲಿಕ್ಕೆ ಆಗೋದಿಲ್ಲ, ಆ ಜಾಗ ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಇದೇ ರೀತಿಯಾಗಿ ಮುಂದೂಡ್ತಾ ಬಂದರೆ, ಅದಾದ ಮೇಲೆ ಆ ಜಾಗಗಳಿಗೆ ಹೋದಾಗ ಅಲ್ಲೇನಾದರೂ ಈತ ಹೂತಿಟ್ಟಂಥ ಮೃತದೇಹಗಳು ಪತ್ತೆ ಆಗದೆ ಇದ್ದರೆ ಇದೇ ಭೀಮನ ಮೇಲೆ ಸುಳ್ಳು ಅಲಿಗೇಷನ್ ಕೇಸ್ ಕೂಡ ಹಾಕಬಹುದು. ಕನಿಷ್ಠ ಏಳು ವರ್ಷ ಜೈಲು ಶಿಕ್ಷೆ ಭೀಮನ ಮೇಲೆ ಆಗಬಿಡುತ್ತೆ. ಇದೆಲ್ಲ ಕಾರಣದಿಂದ ಇಲ್ಲ ಒಂದು ಕಡೆ ಭೀಮನನ್ನು ಪಬ್ಲಿಕ್ನಲ್ಲಿ ಎಲ್ಲ ಬಹಿರಂಗ ಪಡಿಸಿದ ಮೇಲೆ ಹಣ ಕೊಟ್ಟು ರಾಜಿ ಕೂಡ ಆದರೆ ಅಚ್ಚರಿ ಏನಿಲ್ಲ. ಅಂದರೆ ರಾಜಿ ಬಗ್ಗೆ ನಾನು ಎಲ್ಲಿ ಮಾತನಾಡ್ತಾ ಇದ್ದೀನಿ ಅಂದರೆ ಪೊಲೀಸರ ವಿರುದ್ಧವಾಗಿಯೇ. ಆದರೆ ಇಲ್ಲಿ ಭೀಮ ಒಂದು ನಿರ್ಧಾರಕ್ಕೆ ಬಂದಿದ್ದಾನೆ. ಇವೆಲ್ಲ ಸಂಶಯಗಳನ್ನು ಕೂಡ ನಾವು ಅಲ್ಲಗಳೆಯುವಂತೆಯೂ ಕೂಡ ಇಲ್ಲ. ಯಾಕಂದರೆ ಸೌಜನ್ಯ ಕೇಸ್ ನಡೆಸಿದಂಥ ಸಿ ಐ ಡಿ ಅಧಿಕಾರಿಗಳು ಕೂಡ ವಿಚಾರಣೆಯಲ್ಲಿ ಮಾಡಿದಂಥ ಲೋಪವನ್ನು ನಾವೆಲ್ಲರೂ ಕೂಡ ಕಣ್ಣಾರೆ ಕಂಡಿದ್ದೇವೆ, ಕೇಳಿದ್ದೇವೆ. ಇವತ್ತಿಗೂ ಕೂಡ ಆ ತನಿಖೆಯನ್ನು ಮಾಡಿದಂಥ ಅಧಿಕಾರಿಗಳ ಮೇಲೆ, ಈ ಲೋಪವನ್ನು ಎಸಗಿದಂಥ ಅಧಿಕಾರಿಗಳ ಮೇಲೆ ಒಂದು ಅಕ್ವಿಟಲ್ ಕಮಿಟಿ ಮಾಡಿ ಅವ್ರ ಮೇಲೆ ಆ್ಯಕ್ಷನ್ ತೆಗೆದುಕೊಳ್ಳಿ ಅಂತ ಕೋರ್ಟ್ ಕೂಡ ಹೇಳ್ತು. ಅದು ಯಾವುದನ್ನು ಕೂಡ ಮಾಡಿಲ್ಲ. ಇಲ್ಲೂ ಕೂಡ ಎಸ್ ಐ ಟಿ ಟೀಮ್ನಲ್ಲಿ ಅದೇ ಲೋಪದೋಷಗಳಾಗಬಾರ್ದು, ನಾವು ಕೂಡ ಅದೇ ನಂಬಿಕೆಯ ಮೇಲಿದ್ದೇವೆ. ಹಾಗಾಗಿಯೇ ಭೀಮ ಇಲ್ಲಿಯವರೆಗೂ ಕೂಡ ಆ ಸ್ಥಳಗಳ ನಿಖರವಾದಂಥ ಮಾಹಿತಿಗಳನ್ನು ಪೊಲೀಸ್ನವ್ರಿಗೆ ಬಿಟ್ಕೊಡ್ತಾ ಇಲ್ಲ. ಆದರೆ ಒಂದು ಅಚ್ಚರಿಯ ಮಾಹಿತಿ ಅಂದರೆ, ಯಾರು ನನ್ನಿಂದ ಈ ಕೃತ್ಯವನ್ನು ಮಾಡಿಸಿದ್ದು ಅಂತ ಶನಿವಾರ ನಡೆದಂಥ ವಿಚಾರಣೆಯಲ್ಲಿ ಈಗಾಗಲೇ ಬಹಿರಂಗಪಡಿಸ್ಬಿಟ್ಟಿದ್ದಾನೆ. ಎಲ್ಲ ಮಾಹಿತಿಯನ್ನು ಕೂಡ ಹಂಚಿಕೊಂಡಿದ್ದಾನೆ. ಇಲ್ಲಿ ಪೊಲೀಸರು ಭೀಮನ ಬಳಿ ಆ ಜಾಗಗಳನ್ನು ಮಾಹಿತಿ ಕೇಳ್ತಾ ಇರೋದು ಪಾಸಿಟಿವ್ ಅಥವಾ ನೆಗೆಟಿವ್, ಯಾವ ಮೈಂಡ್ಸೆಟ್ ಬೇಕಾದರೂ ಕೂಡ ಆಗಿರ್ಬೋದು. ನಾವು ಅಂದ್ಕೊಳ್ತೀವಿ ಪೊಲೀಸ್ನವ್ರಿಗೆ ಆ ಮಾಹಿತಿ ಹಾಕಬೇಕು, ನೇರವಾಗಿ ಸ್ಥಳಕ್ಕೆ ಕರ್ಕೊಂಡು ಹೋಗ್ಬೋದಲ್ಲ ಅಂತ. ಆದರೆ ಅವರು ಇಲ್ಲಿಯವರೆಗೂ ಕೂಡ ಅವರ ಎಕ್ಸ್ಪೀರಿಯನ್ಸಲ್ಲಿ, ಅಂದರೆ ಪೊಲೀಸ್ ಕರಿಯರ್ ಎಕ್ಸ್ಪೀರಿಯನ್ಸ್ನಲ್ಲಿ ಆರೋಪಿಗಳಾಗಿರಲಿ ಅಥವಾ ದೂರುದಾರನೇ ಆಗಿರಲಿ, ಪೊಲೀಸ್ನವರ ಅನುಭವದ ಆಧಾರದ ಮೇಲೆ ಹೇಗೆ ಬಾಯಿ ಬಿಡಿಸ್ಬೇಕು, ಹೇಗೆ ಮಾಹಿತಿ ಪಡೆದುಕೊಳ್ಬೇಕು ಅನ್ನೋ ಆಧಾರದ ಮೇಲೆ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇರ್ಬೋದು. ವಿತ್ ರೆಸ್ಪೆಕ್ಟ್ ಟು that ನಾವು ಎರಡೂ ಆ್ಯಂಗಲ್ನಲ್ಲೂ ಕೂಡ ನೋಡಬೇಕಾಗತ್ತೆ. ಆದರೆ ಇಲ್ಲಿ ಆತ ಎಲ್ಲಾದರೂ ಒಂದೇ ಒಂದು ಬಾಡಿ ಆತ ತೋರಿಸ್ಬಿಟ್ರೆ ಆರೋಪಿಗಳಿಗೆ ಲೈಫ್ ಟೈಮ್ ಇಂಪ್ರಿಸನ್ಮೆಂಟ್ ಶಿಕ್ಷೆ ಗ್ಯಾರಂಟಿ ಆಗುತ್ತೆ. ಕೇವಲ ಮೂಳೆಗಳು ಸಿಕ್ಕರೂ ಕೂಡ ಇವರು ಅಪರಾಧ ಮಾಡಿದ್ದಾರೆ ಅನ್ನೋದು ಗೊತ್ತಾದರೂ ಕೂಡ ತ್ರೀ not to section ಅಂದರೆ ಹ್ಯಾಂಡ್ ಟು ಡೆತ್ ಶಿಕ್ಷೆ ಫಿಕ್ಸ್ ಆಗುತ್ತೆ. ಸ್ನೇಹಿತರಲ್ಲಿ ಗಮನಿಸಬೇಕು. ಆದರೆ ಈ ಕೇಸ್ನಲ್ಲಿ section three seventy six apply ಆಗೋ ಸಾಧ್ಯತೆಗಳು ಕಡಿಮೆ ಇದೆ. ಯಾಕೆಂದರೆ ಯಾರನ್ನಾದರೂ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಅಂದರೆ ಈ ಲೈಂಗಿಕ ದೌರ್ಜನ್ಯದ ಕೇಸ್ಗಳಲ್ಲಿ ತ್ರೀ ಸೆವೆಂಟಿ ಸಿಕ್ಸ್ ಈ ಕೇಸ್ನಲ್ಲಿ ಅಪ್ಲೈ ಆಗುತ್ತಾ, ಈ ಸೆಕ್ಷನ್ ಹಾಕಬಹುದಾ ಅನ್ನೋ ರೀತಿಯಾಗಿ ನೋಡ್ತಾ ಇದ್ದೀವಿ. ಯಾಕಂದರೆ ಮೂಳೆಗಳ ಅವಶೇಷಗಳಲ್ಲಿ ಒಂದು ಸ್ಪರ್ಮ್ಗಳು ಸಿಗೋದು ಕಷ್ಟ. ಅಂದರೆ ಲೈಂಗಿಕವಾಗಿ ಆಕೆಯನ್ನು ಬಳಸ್ಕೊಂಡಿದ್ದೆ ತಮ್ಮ ಕಾಮದ ತೃಷೆಗೆ ಒಂದು ಸ್ಪರ್ಮ್ಗಳು ಸಿಗೋದು ಕಷ್ಟ ಆಗಿರೋದ್ರಿಂದ ಎಫ್ ಎಸ್ ಎಲ್ ಟೀಮ್ಗೂ ಕೂಡ ಇಲ್ಲಿ ಆ ಹುಡುಗಿಯ ಮೇಲೆ, ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ ಅನ್ನೋದನ್ನು ಕಂಡು ಹಿಡಿಯೋದು ಡಿಫಿಕಲ್ಟ್ ಆಗುತ್ತೆ. ಅದು ಕೂಡ ಕಷ್ಟ ಸಾಧ್ಯವಾಗಿರೋದ್ರಿಂದ ಇಲ್ಲಿ ತ್ರೀ ಸೆವೆಂಟಿ ಸಿಕ್ಸ್ ಅಪ್ಲೈ ಆಗುತ್ತಾ ಅನ್ನೋದನ್ನು ನಾವು ಕಾದು ನೋಡಬೇಕು. ಇನ್ನು ಧರ್ಮಸ್ಥಳದಲ್ಲಿ ಅಪ್ರಾಪ್ತ ಬಾಲಿಕೆಯ ಮೃತದೇಹ ಏನಾದರೂ ಸಿಕ್ಕಬಿಟ್ರೆ ಅಲ್ಲಿ ಇದು ಹೀನಿಯಸ್ ಕ್ರೈಮ್ ಆಗುತ್ತೆ, ಅಂದರೆ ಪೋಸ್ಕೋ ಅಂಡರ್ನಲ್ಲಿ ಬಂದುಬಿಡುತ್ತೆ. ಹಾಗಾಗಿ ನಿಮಗೆ ಪೋಸ್ಕೋ ಸೆಕ್ಷನ್ ಗೊತ್ತೇ ಇದೆ, ಅಂದರೆ ತ್ರೀ ಸೆವೆಂಟಿ ಸಿಕ್ಸ್ಗಿಂತಲೂ ಹೀನಿಯಸ್ ಕ್ರೈಮ್ ಆಗುತ್ತೆ. ಇಲ್ಲಿ ಬಾಡಿ ಸಿಕ್ಕರೂ ಕೂಡ ಕುಟುಂಬದವ್ರು ಏನಾದರೂ ಆ ಬಾಡಿಯನ್ನು ರೆಕಗ್ನೈಸ್ ಮಾಡಿಬಿಟ್ರೆ, ರೆಕಗ್ನೈಸ್ ಮೀನ್ಸ್ ಇದು ನಮಗೆ ಸಂಬಂಧಪಟ್ಟೋದು ಅಂತ, ಅದು ಡಿ ಎನ್ ಎ ಸ್ಯಾಂಪಲ್ಗಳಿಂದ ಆಗಿರ್ಬೋದು, ಒಂದು ಪೋಸ್ಟ್ಮಾರ್ಟಮ್ ರಿಪೋರ್ಟ್ನಿಂದ ಆಗಿರ್ಬೋದು, ಎಲ್ಲವೂ ಎಫ್ ಎಸ್ ಎಲ್ ಟೀಮ್ ಒಂದು ಖಚಿತ ಮಾಹಿತಿ ಆಧಾರದ ಮೇಲೆ ಈ ಬಾಲಕಿ, ಅಪ್ರಾಪ್ತ ಬಾಲಕಿ ಈ ಕುಟುಂಬಕ್ಕೆ ಸೇರಿದವಳು ಅಂತ ಗೊತ್ತಾದ ಮೇಲೆ ಆ ಕುಟುಂಬದವ್ರು ಏನಾದರೂ ಮಾಹಿತಿಯನ್ನು ಬಿಟ್ಟುಕೊಟ್ರೆ, ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ, ಬೆಳ್ತಂಗಡಿಯ ಪೊಲೀಸ್ ಸ್ಟೇಷನ್ ಅವ್ರು ತಗೊಳ್ಳಿಲ್ಲ, ಈಕೆ ಮೇಲೆ ಲೈಂಗಿಕ ದೌರ್ಜನ್ಯವಾಗಿತ್ತು, ಈ ಥರದ ಎಲ್ಲ ಮಾಹಿತಿಗಳನ್ನೇನಾದರೂ ಕುಟುಂಬಸ್ಥರು ಹೇಳಿಬಿಟ್ರೆ ಅಲ್ಲಿ ಫೋಸ್ಕೋ ಸೆಕ್ಷನ್ ಹಾಕಬಹುದು.
ಒಟ್ಟಾರೆ ಈ ಕೇಸ್ನಲ್ಲಿ ಎಲ್ಲ ಹಂತಗಳನ್ನು ಪ್ರಾಮಾಣಿಕವಾಗಿ ಅಬ್ಸರ್ವ್ ಮಾಡ್ತಿರೋ ಎಲ್ರಿಗೂ ಕೂಡ ಒಂದು ನಿಶ್ಚಿತವಾದಂಥ ಉತ್ತರ ಸಿಗಬೇಕಾಗಿದೆ. ಅದನ್ನು ಕೂಡ ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಇನ್ನು ಪ್ರಣವ್ ಮೊಹಂತಿ ನೇತೃತ್ವದ ಟೀಮ್ ಈಗಾಗಲೇ ಬೆಳ್ತಂಗಡಿಯ ಪೊಲೀಸ್ ಸ್ಟೇಷನ್ಗೆ ಆರ್ಡರ್ ಕೂಡ ಮಾಡಿದೆ. ಹಳೆಯ ಎಲ್ಲ ದಾಖಲೆಗಳನ್ನು, ಅಂದರೆ ಮಿಸ್ಸಿಂಗ್ ಕೇಸ್ ಆಗಿರ್ಬೋದು, ಜೊತೆಗೆ ಯಾವುದೇ ಲೈಂಗಿಕ ದೌರ್ಜನ್ಯಗಳ ಮೇಲೆ ನಡೆದಿರ್ತಕ್ಕಂಥ ಕೇಸ್ಗಳಾಗಿರ್ಬೋದು, ಎಲ್ಲ ನಾಪತ್ತೆ ಕೇಸ್ಗಳಾಗಿರ್ಬೋದು, ಎಲ್ಲವನ್ನೂ ಕೂಡ ಬೆಳ್ತಂಗಡಿಯ ಸ್ಟೇಷನ್ನಿಂದ ಈಗೆಲ್ಲ ದಾಖಲೆಗಳನ್ನು ಕೂಡ ತರಿಸಿಕೊಳ್ಳಲಾಗ್ತಾ ಇದೆ. ಇನ್ನೊಂದು ಕಡೆ ಇದೇ ಬೆಳ್ತಂಗಡಿಯ ಸ್ಟೇಷನ್ನಲ್ಲಿ ಒಂದು ಎಸ್ ಐ ಟಿ ಟೀಮ್ ಒಂದು ಹೆಲ್ಪ್ಲೈನ್ ತೆರೆಯೋ ಸಾಧ್ಯತೆಗಳು ಕೂಡ ಇದೆ. ಅದಕ್ಕೂ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರಂತೆ. ಒಂದು ವೇಳೆ ಹೆಲ್ಪ್ಲೈನ್ ಏನಾದರೂ ತೆರೆದ್ರೆ ಅನನ್ಯ ಭಟ್ ಅವರ ತಾಯಿಯ ರೀತಿಯಾಗಿ ಅಥವಾ ಪದ್ಮಲತಾ ಅವರ ಅಕ್ಕನ ರೀತಿಯಾಗಿ ಯಾರಾದರೂ ಮುಂದೆ ಬಂದು ಕರೆಗಳನ್ನು ಮಾಡಿ ಈ ಥರದ ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿರ್ಬೋದು, ಜೊತೆಗೆ ಈ ಥರದ ಲೈಂಗಿಕ ದೌರ್ಜನ್ಯಗಳಾಗಿರ್ಬೋದು, ಅಥವಾ ಇದೇ ಧರ್ಮಸ್ಥಳದ ಪ್ರಭಾವಿಗಳ ಮೇಲೆ ದೂರನ್ನು ಕೊಡಲಿಕ್ಕೆ ಶುರು ಮಾಡಿದ್ರೆ ಈ ಕೇಸ್ ಇನ್ನೊಂದು ಟ್ವಿಸ್ಟನ್ನು ಪಡೆದುಕೊಳ್ಳುತ್ತೆ. ಒಟ್ಟಾರೆಯಾಗಿ ಈ ಹೆಲ್ಪ್ಲೈನ್ ತೆರೆದುಕೊಂಡ್ರೆ ನೊಂದವ್ರು ಕರೆ ಮಾಡಲೇಬೇಕಾಗತ್ತೆ. ಎಸ್ ಐ ಟಿ ಅಂಡರ್ನಲ್ಲಿ ಇಡೀ ರಾಜ್ಯದ ಎಲ್ಲ ಮಿಸ್ಸಿಂಗ್ ಕೇಸ್ಗಳು ಕೂಡ ಇದೇ ಎಸ್ ಐ ಟಿಯ ವ್ಯಾಪ್ತಿಗೆ ಬರ್ತಾ ಇರೋದ್ರಿಂದ ಒಟ್ಟಾರೆಯಾಗಿ ಒಂದು ಹೈ ವೋಲ್ಟೇಜ್ ಸೆನ್ಸೇಷನ್ ಕ್ರಿಯೇಟ್ ಆಗುವ ಸಾಧ್ಯತೆಗಳಿದೆ. ಇವೆಲ್ಲ ನಿರೀಕ್ಷೆಗಳೊಂದಿಗೆ ನಾವು ಕೂಡ ಕಾಯ್ತಾ ಇರೋಣ. ಒಂದು ಭರವಸೆಯೊಂದಿಗೆ ನಾವೆಲ್ಲರೂ ಕೂಡ ಅದನ್ನೇ ನಿರೀಕ್ಷೆ ಮಾಡೋಣ. ಏನೆಲ್ಲ ಆಗಬಹುದು, ಯಾವ ಕ್ಷಣದಲ್ಲಿ ಎಸ್ ಐ ಟಿ ಟೀಮ್ ಕರ್ಕೊಂಡು ಹೋಗುತ್ತೆ ಸ್ಥಳ ಮಹಜರು ಅನ್ನೋ ವಿಷಯವಾಗಿ ಮತ್ತೊಂದಿಷ್ಟು ಅಪ್ಡೇಟ್ಸ್ಗಳೊಂದಿಗೆ ಖಂಡಿತವಾಗಿಯೂ ನಾನು ಬರ್ತೀನಿ. ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ಕಮೆಂಟ್ ಸೆಕ್ಷನ್ನಲ್ಲಿ ಮಿಸ್ ಮಾಡದೆ ಮಾಡಿ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.